ಸಖತ್ತಾಗಿದೆ ಪ್ಲೇಸು. 101 ಮೆಟ್ಲು ಹತ್ತೋಷ್ಟ್ರೊಳಗೆ ಅಷ್ಟೇ ಕತೆ. ಉಸಿರುಯ್ತಾ ಇದ್ದೀನಿ ನಾನು.
ಪ್ರಾಣಿಗಳ ಹೆಜ್ಜೆ ನೋಡಿ, ಸೀತಾರಾಮ ಲಕ್ಷ್ಮಣನ ಜೊತೆ ಇದ್ದಂಥ ಪ್ರಾಣಿಗಳ ಹೆಜ್ಜೆ. ಇದು ಕೊಳ, ಇದಕ್ಕೂ ಮತ್ತು ರಾಮನಾಥಪುರಕ್ಕೂ ತುಂಬಾ ನಂಟಿದೆ. ಈ ಒಂದು ನಂಟನ್ನು ನೋಡಬೇಕಂದ್ರೆ ನೀವು ಪೂರ್ತಿ ವಿಡಿಯೋ ನೋಡಲೇಬೇಕು. ಇದು ಬಂದು ರಾಮನ ಒಂದು temple, ಸೀತಾಕಲ್ಲು ಬೆಟ್ಟದಲ್ಲಿ ರಾಮನ temple. ನಮಸ್ಕಾರ ಸ್ನೇಹಿತರೆ, welcome back to my YouTube channel. So ನಾನಿವತ್ತು ಬಂದಿದ್ದೀನಿ ಒಂದು ಹಿಸ್ಟೋರಿಕಲ್ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ. ಅದುವೇ ಸೀತಾ ಕಲ್ಲು ಬೆಟ್ಟ. ಈ ಒಂದು ಬೆಟ್ಟಕ್ಕೆ 101 ಮೆಟ್ಲು, ಅದನ್ನು ಹತ್ಕೊಂಡು ಹೋದ್ರೇ ನಾವು ಒಂದು ರಾಮನ ಒಂದು ಟೆಂಪಲ್ನ ತಲುಪಕ್ಕಾಗೋದು. ಇದು ಬಂದು ನೋಡಿ, ಸ್ಟಾರ್ಟಿಂಗ್ ಎಂಟ್ರಿ ಆಗ್ತೀವಲ್ಲ ಅಲ್ಲೇ ಇಲ್ಲೊಂದು 2-3 ಬೆಟ್ಟಗಳಿದ್ದಾವೆ. ಇದೊಂದೇ ಅಲ್ಲ, 2-3 ಬೆಟ್ಟಗಳಿದ್ದಾವೆ. ಒಂದೊಂದೇ ಬೆಟ್ಟನ ದಾಟಿ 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 ಹೋಗ್ಬೇಕು. ಆಲದ ಮರಗಳನ್ನ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ನಾವು ಚಿಕ್ಕದ್ರಲ್ಲಿ ಊರಲ್ಲೆಲ್ಲ ಇದೇ ಥರ ಆಲದ ಮರಕ್ಕೆ ಜೋತಾಕೋತಾ ಇದ್ವಿ, ನಾವು ಆಟ ಆಡ್ತಾ ಇದ್ವಿ, ನಾವು ನಮ್ಮ ಮಾವದಿರ ಮಕ್ಕಳೆಲ್ಲ ಸೇರ್ಕೊಂಡ್ಬಿಟ್ಟು. ಬಟ್ ಇವತ್ತು ದೊಡ್ಡ ದೊಡ್ಡ ಆಲದ ಮರ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಇದು ತುಂಬಾ ಸಾವಿರಾರು ವರ್ಷದ ಇತಿಹಾಸ ಉಳ್ಳ ಅಂಥದ್ದು. ಯಾಕೆ ಅಂತ ಹೇಳಿದ್ರೆ ಈ ಪ್ಲೇಸ್ ಬಂದು ರಾಮ ಲಕ್ಷ್ಮಣ ಸೀತೆ ಮೂವರು ವನವಾಸ ಕಾಲದಲ್ಲಿ ಅವ್ರೇನು 14 ವರ್ಷ ವನವಾಸ ಮಾಡಿದ್ರು, ಆ ವನವಾಸ ಕಾಲದಲ್ಲಿ ಈ ಒಂದು ಸ್ಥಳಕ್ಕೂ ಕೂಡ ಬಂದಿದ್ರಂತೆ. ಅವರೆಲ್ಲ ಎಲ್ಲೆಲ್ಲಿ ಹೋಗಿದ್ದಾರೆ ಅಲ್ಲೆಲ್ಲ ಒಂದು ಐತಿಹಾಸಿಕ ಸ್ಥಳ ಅಂತ ಹೇಳ್ಬಿಟ್ಟು ಆಗಿದೆ. ಅದೇ ರೀತಿ ಈ ಸ್ಥಳಕ್ಕೂ ಕೂಡ ಅವ್ರು ಬಂದಿದ್ರಂತೆ. ಈ ಸ್ಥಳ ಇರೋದು ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆ. ಹೊಳೆನರಸೀಪುರದಿಂದ ಒಂದು 13 ಕಿಲೋಮೀಟರ್ ಆಗುತ್ತೆ ಸೀತಾಕಲ್ಲು ಬೆಟ್ಟ. ನೋಡಿ ಎಷ್ಟು ವಿಶಾಲವಾಗಿದೆ ನೋಡಿ ಬೆಟ್ಟ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಳ್ಳೊಳ್ಳೆ ಪ್ಲೇಸ್ನೇ ಹುಡುಕಿದಾರಪ್ಪ ಈ ಸೀತಾರಾಮ ಲಕ್ಷ್ಮಣ ಎಲ್ಲರನ್ನು ಉಳ್ಕೊಳ್ಳೋದಕ್ಕೆ. 14 ವರ್ಷದ ಒಂದು ವನವಾಸದ ಕಾಲದಲ್ಲಿ ಅವರು ಈ ಥರ ಒಂದು ಪ್ಲೇಸಲ್ಲಿ ಬಂದಿದ್ದಕ್ಕೆ ಅದೊಂದು ಐತಿಹಾಸಿಕ ಸ್ಥಳ ಆಗಿ ಸೃಷ್ಟಿ ಆಗಿಬಿಟ್ಟಿದೆ. ಅಮ್ಮ ನೋಡಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಆಗೋದಿಲ್ಲ, ಬಟ್ ಆದ್ರೂ ಅವರಿಗೆ ತುಂಬ ಖುಷಿ ಈ ಥರ ಪ್ಲೇಸ್ ಎಲ್ಲ ನೋಡೋಕ್ಕೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವರು ಕೂಡ ಬರ್ತಾ ಇದ್ದಾರೆ.
ಮೆಟ್ಲು ಹತ್ಕೊಂಬಂದಮ್ಮ 66, ಇನ್ನೂ ಹೋಗ್ಬೇಕಲ್ಲ 41 ಅಲ್ಲ 101 ಅಂದರೆ ಇನ್ನು ಮೈನಸ್ ಎಷ್ಟಾಗುತ್ತೆ?
66, 66, 40,
ಆಯಿತು ನೋಡು ಹೆಂಗಿದೆ ನೋಡಿ, ಮೇಲೆ ದೇವಸ್ಥಾನ ಕಾಣಿಸ್ತಾ ಇದೆ. ಸಖತ್ತಾಗಿದೆ ಪ್ಲೇಸು. 101 ಮೆಟ್ಲು ಹತ್ತೋಷ್ಟ್ರೊಳಗೆ ಅಷ್ಟೇ ಕತೆ. ಉಸಿರುಯ್ತಾ ಇದ್ದೀನಿ ನಾನು ಕೂಡ.
61,
ನೀನೇ ಸೀತಾಮಾತೆ ಥರ ಕಾಣಿಸ್ತಿದ್ಯಾ ಕಣಮ್ಮ, ಹೂವೆಲ್ಲ ಮಡ್ಕೊಂಡು.
62, 63,
ಮಳಲಿ ನನಗೆ ಲಕ್ಷ್ಮೀ ದೇವಿ ಥರ ಕಾಣಿಸ್ತಿದ್ದೆ,
65, 66, 67, 68, 69,
ಇಲ್ಲಿ ನನಗೆ ಸೀತಾಮಾತೆ ಥರ ಕಾಣಿಸ್ತಾ ಇದೆಯಾ? 70 ಇಷ್ಟೇ ಬಂತು, ಪರವಾಗಿಲ್ಲ ಹತ್ಬೋದು.
72.
ಫೈನಲಿ ಬೆಟ್ಟ ಹತ್ತಿದ್ದೀವಿ. 101 ಮೆಟ್ಲು ಕಂಪ್ಲೀಟ್ ಆಯಿತು.
ಸೀತಾಕಲ್ಲು ಬೆಟ್ಟದಲ್ಲಿ ರಾಮನ ಒಂದು temple ನೋಡಿ, ಇಲ್ಲಿ temple ಇದೆ. ನೆಕ್ಸ್ಟ್ ಇನ್ನೊಂದು ಗುಡ್ಡಕ್ಕೆ ಹೋಗಬೇಕು. ಅಲ್ಲಿ ನೋಡಿ ಈಗ ಒಂದು ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಸೀತಾ ಮತ್ತೆ ಒಂದು ಬಂಡೆನ ಹೊಡ್ಕೊಂಡು ನುಗ್ಬಿಟ್ಟಿದ್ದಾರೆ. ಆ ಬಂಡೆನ ನೀವು ನೋಡಬೇಕು, ಅದು ಏನಕ್ಕೆ ಹೊಡ್ಕೊಂಡು ನುಗ್ಗಿರೋದು. ಅದು ಆ್ಯಕ್ಚುಲಿ ಒಂದೇ ಒಂದು ಬಂಡೆ, ಇವ್ರು ನುಗ್ಗಿದ ಫೋರ್ಸ್ಗೆ 3 ಚೂರಾಗೋಗಿದೆ. ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ನೋಡಿ, ನಾವು ಈ ಕಡೆ ಆಪೋಸಿಟ್ ಗುಡ್ಡದಲ್ಲಿದ್ದೀವಿ, ಅದು ಆ ಕಡೆದು.
ಇಲ್ಲೇನು ಮೆಣಸಿನ ಗಿಡ ನಾಟಿ ಮಾಡ್ತಾಯಿದ್ರಾ?
ಇಲ್ಲಿ ಒಬ್ಬರು ಮೆಣಸಿನ ಗಿಡ ನಡ್ತಾ ಇದ್ದಾರೆ, ಮಾತಾಡ್ಸೋಣ ಬನ್ನಿ.
ಒಳ್ಳೆ ಟೆಕ್ನಿಕ್ ಯೂಸ್ ಮಾಡಿದ್ರಾ? ಅದು ಏನ್ಟ್ರಿ ಅದು?
ಟ್ರೈ ಮಾಡಿ ಕೊಡ್ತಾರಲ್ಲ,
ಹಾಂ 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 ಹಾಂ
ಅಲ್ಲೇ ತಗೊಬರೋದು.
ಎಲ್ಲ ಫಾರಮಲ್ಲಿ ಕೊಡ್ತಾರಲ್ಲ.
ಹಾಂ ಹಾಂ, ಫಾರಮ್ ಗಿಡನಾ?
ಫಾರಂ ಅಲ್ಲ,
ಹಾಂ
ಫಾರಮೆಲ್ಲ ನಾಟಿನೇ
ನಾಟಿನೇಯ.
ಹಾಂ,
ಇವರ ಕೊಡೋದು, ನಾವು ಹಾಕೋದು ಹಿಂಗೆಯ.
ಟ್ರೈ ಮಾಡಿ ಕೊಡ್ತಾರಲ್ಲ.
ಹೌದಾ?
ಹ್ಞೂ, ನಾವು ಹಾಕೋದು ಹಿಂಗೆ. ಇವತ್ತು ಉಪ್ಪಿನ ಬೀಳಕ್ಕೋತೀನಿ.
ತಗೋ ನೋಡಿ, ಇಂಥವು ಕಿತ್ಕೋಬೇಕು ನೀನು, ಎಂತೆಂಥವು ಕಿತ್ಕೊಂಡಿದ್ಯಲ್ಲ. ಬಾ, ಬೈದ್ಗಿದಾರೆ ಏನಾರು?
ಹ್ಞೂ, ಯಾಕೆ
ಏ, ನೀನೇ ಬೆಳೆದಿರೋ ಥರ ಆಡ್ತಾ ಇದೆಯಲ್ಲಮ್ಮ. ನಿಧಾನ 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 ಕೊಡಿ, ಕೈ ಕೊಡಿ.
ನನ್ನ ಸ್ಲಿಪ್ಪರ್ ಜಾರ್ತಾವ ನಾನು.
ನೋಡಿ, ನಾನೇ ಬೆಸ್ಟ್, ನನ್ನೇ ಹೇಳ್ತಿದ್ರಲ್ಲ.
ಸ್ಲಿಪ್ಪರು
ಓಡ್ಸಮ್ಮ ಹಾವಿದ್ರೆ.
ಹಾವು
ನೆನ್ಕೋಬೇಡ ಹಂಗೆ.
ಹ್ಞೂ,
ಬರಕಲ್ಲ. ಅಲ್ಲ, ಸ್ಲಿಪ್ಪರ್ ನಮ್ಮ ಜಾರುತ್ತೆ. ನಿಮ್ಮ ಅಮ್ಮಂದು ನಂದು ನೋಡಿ ಇಲ್ಲಿ ಸ್ಲಿಪ್ಪರ್.
ಬಿದ್ದೆ ಹೋದಲ್ಲಮ್ಮ. ಕೈ ಕೊಡು ಕೈಯ.
ಸ್ಲಿಪ್ಪರ್ ಇರೋದು,
ಹೋಗತ್ತ
ಸ್ಲಿಪ್ಪರ್ ಹೆಂಗಿರೋದು.
ನೋಡಿ, ಈ ಸೀತಾಕಲ್ಲು ಬೆಟ್ಟಕ್ಕೆ ಹೋಗೋಕ್ಕೆ ಎದ್ದು ಬಿದ್ದು ಹೋಗ್ತಾ ಇದೀವಿ.
ನೋಡಿ, ಈ ಬೆಟ್ಟದ ಜಾಗದಲ್ಲೂ ಕೆರೆ ತೋಡಿ ಕೃಷಿ ಮಾಡ್ತಾ ಇದ್ದಾರೆ. ಸೀತಾಮಾತೆ ನುಗ್ಗಿರೋ ಫೋರ್ಸ್ಗೆ ಒಂದು ಬಂಡೆ ನೋಡಿ ಈ ಥರ 2-3 ಹೋಳಾಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಆ ಮೈದ್ನ ಬಂದ್ಬಿಟ್ಟಿದ್ದಾನೆ ಆಕೆ ಸ್ನಾನ ಮಾಡುವಾಗ. ಆತನಿಗೂ ಕೂಡ ಗೊತ್ತಿಲ್ಲ ತನ್ನ ಅತ್ತಿಗೆ ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಆಕೆ ತನ್ನನ್ನು ಬಚ್ಚಿಟ್ಕೊಳ್ಳೋಕ್ಕೋಸ್ಕರ ನುಗ್ಗಿದ ಫೋರ್ಸ್ಗೆ ಅದು 2-3 ಹೋಳಾಗ್ಬಿಟ್ಟಿದೆ. ಅಲ್ಲಿ ಬಚ್ಚಿಟ್ಕೊಳ್ಳಂತ ಆಕೆ. ಇದು ಸೀತಾಮಾತೆ ಒಂದು ಸ್ನಾನ ಮಾಡ್ತಾ ಇದ್ದಂಥ ಕೊಳ ಕೂಡ ಇಲ್ಲಿದೆ. ಅದನ್ನು ನಾನು ನಿಮಗೆ ತೋರಿಸೋಣ ಅಂತೇಳಿ ಈ ಒಂದು ಪ್ರದೇಶಕ್ಕೆ ಬಂದಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ನೋಡಿ. 2-3 ಬೆಟ್ಟಗಳು ನಾವು ದಾಟಿ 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 ಬಂದಿದ್ವಿ. ಆ್ಯಕ್ಚುಲಿ ಈ ಕಡೆನೇ ಬರ್ಬೋದಾಗಿತ್ತು, ಬಟ್ ದಾರಿ ಗೊತ್ತಿಲ್ಲದ ಕಾರಣ ನಾವು ಈ ಥರ ಬಂದ್ವಿ. ನೋಡಿ, ಇದೇ ಕೊಳ ಈಕೆ ಸ್ನಾನ ಮಾಡಿದ್ದು. ಈ ಕೊಳದಿಂದ ನೇರವಾಗಿ ಅಲ್ಲಿ ನುಗ್ಬಿಟ್ಟಿದ್ದಾಳೆ ಸೈಡಲ್ಲಿ ಒಂದೇ ಸಲ, ಆ ಕಡೆಯಿಂದ ಲಕ್ಷ್ಮಣ ಬಂದ ಅಂತ ಹೇಳ್ಬಿಟ್ಟು. ಇದೆಲ್ಲ ಪ್ರಾಣಿಗಳ ಹೆಜ್ಜೆ, ಅವರು ಜೊತೆ ವಾಸವಾಗಿದ್ದಂಥ ಪ್ರಾಣಿಗಳು ಹುಲಿ, ಸಿಂಹ, ಚಿರತೆ ಎಲ್ಲವೂ ಇದ್ದಾವೆ. ಇಲ್ಲೊಂದು ಕೊಳ ಇದೆ ಇನ್ನೊಂದು ಮೇಯ್ನಾಗಿ. ಈ ಕೊಳಕ್ಕೂ ರಾಮನಾಥ್ಪುರಕ್ಕೂ ತುಂಬಾ ನಂಟಿದೆ. ಈ ಒಂದು ಕೊಳಕ್ಕೂ ರಾಮನಾಥ್ಪುರಕ್ಕೂ ಏನು ನಂಟು ಅಂತೀರಾ? ಹಿಂದಿನ ಕಾಲದಲ್ಲಿ ಜ್ಯೋತಿಷ್ಯರು ಹೇಳಿರೋದು, ಅಂದರೆ ಅಲ್ಲಿ ಏನು ಪೂಜೆ ಮಾಡ್ತಾಯಿದ್ರು ಅವರು ಐನಾರು ಹೇಳಿರೋದು ಪ್ರಕಾರ, ಈ ಒಂದು ಕೊಳದಲ್ಲಿ ಒನಕೆಗೆ ಕೋಳಿನ ಕಟ್ಟಿ ಬಿಟ್ಟಾಗ ಅದು ರಾಮನಾಥ್ಪುರಕ್ಕೆ ಹೋಗಿ ಕೂಗಿತ್ತಂತೆ. ಹಾಗಾಗಿ ಈ ಕೊಳದಿಂದ ಡೈರೆಕ್ಟು ರಾಮನಾಥ್ಪುರಕ್ಕೆ ಕನೆಕ್ಷನ್ ಇದೆ. ತುಂಬಾ ಆಳ ಇದೆ, ಇದು ನೋಡೋಕೆ ಹಿಂಗೆ ಕಾಣಿಸ್ತಾ ಇದೆ ಅಷ್ಟೇ. ಇದಕ್ಕೆಲ್ಲ ಕಾಯಿನ್ ಹಾಕಬೇಕಂತೆ ಬಂದಾಗ, ಗೊತ್ತಿಲ್ಲ ಅದಕ್ಕೆ ಏನಕ್ಕೆ ಎಂತು ಅಂತ ಹೇಳ್ಬಿಟ್ಟು ಎಲ್ಲ ಹಾಕ್ದಂಗೆ ನಾವು ಹಾಕಿದ್ವಿ ಅಷ್ಟೇ. ತುಂಬ ಖುಷಿ ಆಯಿತು ಈ ಒಂದು ಸ್ಥಳನ ನೋಡಿ. ಅಲ್ಲಲ್ಲಲ್ಲಿ ಕುರುಹುಗಳಿದ್ದಾವೆ, ಅವ್ರು ಬಂದಿದ್ದಾರೆ ಅನ್ನೋದಕ್ಕೆ, ರಾಮ ಲಕ್ಷ್ಮಣ ಸೀತೆ ಭೇಟಿ ನೀಡಿದ್ದಾರೆ ಅನ್ನೋದಕ್ಕೆ ಜೈ ಶ್ರೀರಾಮ್ ಅಂತೆಲ್ಲ ಅಲ್ಲಿ ಬರೆದಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ರಾಮನ ಒಂದು ಕಣಜ ಅಂತ ಇದೆ. ಈ ರಾಮನ ಕಣಜ ಮೇಲ್ಗಡೆ ಕಲ್ಲು ಬಂಡೆಯಿಂದನೇ ಮುಚ್ಚಿದ್ದಾರೆ. ಇದಕ್ಕೆ ಸರ್ಪ ಕಾವಲಂತೆ. ಹಿಂದೆ ಸ್ವಲ್ಪ ವರ್ಷಗಳ ಹಿಂದೆ ಅದನ್ನು ನೋಡೋಣ ಏನಿದೆ ಅಂತ ಹೇಳ್ಬಿಟ್ಟು ಕಂಡುಹಿಡಿಯೋಕೆ ಹೋದಾಗ ಸರ್ಪ ಬಂತಂತೆ. ಹಾಗಾಗಿ ಅದನ್ನು ಯಾರೂ ಮುಟ್ಟಕ್ಕೆ ಹೋಗಿಲ್ಲ. ಇಷ್ಟೊಂದು ಇತಿಹಾಸ ಇದೆ. ಈ ಒಂದು ವಿಡಿಯೋನ ಇದರೊಂದಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Love you all. Bye.